ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆಇಎ ಹೊರಡಿಸಿದ 708 ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ಹಾಲ್ ಟಿಕೆಟನ್ನು ಪ್ರಕಟ ಮಾಡಿದ್ದಾರೆ. ಅದು ನಾನ್ HKಗೆ ಸಂಬಂಧಿಸಿದಂತೆ, FDA ಹುದ್ದೆಗಳಿಗೆ, ಅಂದರೆ ಡಿಗ್ರಿ ಲೆವೆಲ್ ಇರುವ ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಹಾಲ್ ಟಿಕೆಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋದು, ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಫೋನ್ನಲ್ಲೇ ಮಾಡ್ಕೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ರೀತಿ ನಿಮಗೆ ಇಲ್ಲಿ SDA hall ticket ಯಾವಾಗ ಬರುತ್ತಾ ಅದನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತೇನೆ ರೀ. SDA ಅಷ್ಟೇ ಅಲ್ರಿ, ಕಂಡಕ್ಟರ್ ಹುದ್ದೆ ಆಗಿರ್ಬೋದು. ಯಾಕಂದ್ರೆ ಅಲ್ಲಿ ಎಲ್ಲ ಸಹಾಯಕ ಹುದ್ದೆಗಳು ಬರ್ತಾವೆ. PUC ಮೇಲೆ ಯಾರೆಲ್ಲ ಹಾಕಿರಿ, ಆ ಎಲ್ಲ ಹುದ್ದೆಗಳಿಗೆ ಸಂಬಂಧಿಸಿ ಹಾಲ್ ಟಿಕೆಟ್ ಯಾವಾಗ ಬರುತ್ತಂತ ತಿಳಿಸ್ಕೊಡ್ತೀನಿ. ಸ್ಟೆಪ್ ಬೈ ಸ್ಟೆಪ್ ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಸ್ನೇಹಿತರೆ, ಬೆಸ್ಟ್ ಶಾರ್ಟ್ ನೋಟ್ಸು, ಅತ್ಯಂತ ಕಡಿಮೆ ಸಮಯದಲ್ಲಿ ನಿಮಗೇನಾದರೂ ಎಲ್ಲ ಸಿಲೆಬಸನ್ನು ಕವರ್ ಮಾಡ್ಕೋವಂಥ ನೋಟ್ಸ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಇಲ್ಲಿ ಸಂಪೂರ್ಣವಾದ ಮಾಹಿತಿ ಇರ್ತದೆ, ನೋಡ್ಕೊಂಡು ನೋಟ್ಸ್ ಕೂಡ ತಗೋರಿ. ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿ ತಯಾರಿ ನಡೆಸಿದರೆ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, SDA ಆಗಿರ್ಬೋದು, FDA ಆಗಿರ್ಬೋದು, ಸಹಾಯಕ ಹುದ್ದೆಗಳಾಗಿರ್ಬೋದು, ಅದೇ ರೀತಿ ನಿಮ್ಮದು ಕಂಡಕ್ಟರ್ ಹುದ್ದೆಗಳಿಗೆ ಸಂಬಂಧಿಸಿ ತಯಾರಿ ನಡೆಸಿದರೆ ಈ ನೋಟ್ಸು ತುಂಬ ಉಪಯುಕ್ತ ಐತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಇರುವ GKಗೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಡೀಟೇಲ್ಸ್ ನೋಟ್ಸ್ ಇರುತ್ತೆ. ಈಗ ನಿಮಗೆ ಶಾರ್ಟ್ ನೋಟ್ಸ್ ಕೂಡ ನೀಡಲಾಗ್ತದೆ. ಅಂದರೆ ಎಕ್ಸಾಮ್ ಸಮೀಪ ಬಂದಾಗ ಬರೀ ಕ್ವಶನ್ಸ್ ವಿತ್ ಆನ್ಸರ್ನ ಓದ್ಕೊಂಡ್ರೆ ನೀವು ಇಲ್ಲಿ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಿಲೆಬಸನ್ನು ಕೂಡ ನೀವು ಇಲ್ಲಿ ಕವರನ್ನು ಮಾಡ್ಬೋದು. ಆ ರೀತಿ ನಿಮಗೆ details notes plus short notes ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಕಮ್ಯುನಿಕೇಷನ್ ಪೇಪರ್ಗೆ ಸಂಬಂಧಿಸಿದಂತೆ ಕನ್ನಡ ವ್ಯಾಕರಣ ಆಗಿರ್ಬೋದು, ಅದೇ ರೀತಿ ಕಂಪ್ಯೂಟರ್ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರನ್ನು ಕೂಡ ನೀಡಲಾಗ್ತದೆ. ಇದರ ಜೊತೆಗೆ ನಿಮಗೆ SDA ಮತ್ತು FDA ಅದು ಓಲ್ಡ್ ಕ್ವಶನ್ ಪೇಪರ್ ಉಚಿತವಾಗಿ ನೀಡಲಾಗ್ತದೆ. ಅದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ನೋಟ್ಸ್ ಸೇರಿ ಮೊದಲಿಗೆ 200 ರೂಪಾಯಿ ಇತ್ತು. ಈಗ ಎಕ್ಸಾಮ್ ಸಮೀಪ ಬಂದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 150 ರೂಪಾಯಿದಲ್ಲಿ ಈ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇವು ನೋಟ್ಸ್ ನಿಮಗೆ ಶಾರ್ಟ್ ನೋಟ್ಸ್ ಇರ್ತಾವೆ, ಡೀಟೇಲ್ಸ್ ನೋಟ್ಸ್ ಇರ್ತಾವೆ. ಎಕ್ಸಾಮ್ ಸಮೀಪ ಬಂದಾಗ ಓದಾಗ ಭಾಳ ಯೂಸ್ ಆಗ್ತಾವೆ ರೀ. ಸ್ನೇಹಿತರೆ, ಇದರಲ್ಲಿರೋ ಡೀಟೇಲ್ಸ್ ನೋಟ್ಸನ್ನು ಎಕ್ಸಾಮ್ ದೂರ ಇರೋಕಿಲ್ಲ ಅಂದ್ರೆ ಒಂದು ಮಂತ್ ಅಥವಾ 2 ಮಂತ್ ಇದ್ದಾಗ ಡೀಟೇಲ್ಸ್ ನೋಟ್ಸನ್ನು ಓದ್ರಿ. ಅದೇ ರೀತಿ ನಿಮಗೆ ಎಕ್ಸಾಮ್ ಸಮೀಪ ಬಂದಾಗ ಶಾರ್ಟ್ ನೋಟ್ಸನ್ನು ಓದ್ರಿ. ಇದರಿಂದ ನಿಮಗೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀವು ಇಲ್ಲಿ, ಅದೇ ಹೆಚ್ಚಿನ ಸಿಲೆಬಸನ್ನು ನೀವು ಇಲ್ಲಿ ಕವರನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ಶಾರ್ಟ್ ನೋಟ್ಸ್ ನೋಡ್ಕೋಬೋದು. ಬರೀ ಕ್ವಶನ್ಸ್ ವಿತ್ ಆನ್ಸರ್ ಅಂದ್ರೆ ಎಕ್ಸಾಮ್ ಸಮೀಪ ಬಂದಾಗ ಓದಕ್ಕೆ ಭಾಳ ಉಪಯುಕ್ತ ಐತೆ. ಬರೀ ಕ್ವಶನ್ಸ್ ವಿತ್ ಆನ್ಸರ್ನ ಓದೋದ್ರಿಂದ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಿಲೆಬಸ್ ಅನ್ನು ಕೂಡ ನೀವು ಇಲ್ಲಿ ಕವರನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಭಾರತ ಸಂವಿಧಾನದ ಒಟ್ಟು ವಿಧಿಗಳು ಮತ್ತು ಅದರ ಕಾರ್ಯಗಳಿಗೆ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದ ಡೀಟೇಲ್ಸ್ ಎಲ್ಲ ಮಾಹಿತಿ ಓದಿರ್ತೀರಿ. ಈಗ ಎಕ್ಸಾಮ್ ಸಮೀಪ ಬಂದಾಗ ಬರೀ ಅದರ ವಿಧಿಗಳು ಮತ್ತು ಅದರ ಕಾರ್ಯ ಏನೈತೆ ಅಂತ ನೋಡ್ಕೊಳ್ಳಿ ಅಂತ ನಿಮಗೆ ಎಲ್ಲ ಹಿಂದೆ ಓದಿದ್ದು ನೆನಪಾಗ್ತದೆ. ಇದರಿಂದ ಕಡಿಮೆ ಸಮಯದಲ್ಲಿ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗ್ತದೆ. ರಿವಿಷನ್ ಪರ್ಪಸ್ ಮಾಡೋರಿಗೆ ಇದು ಭಾಳ ನೋಟ್ಸ್ ಉಪಯುಕ್ತ ಆಗ್ತದೆ ರೀ. ಇಲ್ಲಿ ನೋಡ್ಕೋಬೋದು, ಈಗ ಆಲ್ರೆಡಿ HKದವರು ಎಕ್ಸಾಮ್ ಬರ್ದವರು ಮತ್ತೆ ನಾನ್ HKದಾಗ ಕೂಡ ಬರೀತೀರಿ. ಇದರಿಂದ ನಿಮಗೆ ಡಬಲ್ ಚಾನ್ಸ್ ಸಿಗ್ತದೆ ರೀ. ಈ ಸಾರಿ HKದಾಗ ಏನಾದರೂ ಕ್ಲಿಯರ್ ಆಗಿಲ್ಲ ಅಂದ್ರೆ ಎಕ್ಸಾಮ್ ನಾನ್ HKದಾದ್ರು ಕೂಡ ನೀವು ಇಲ್ಲಿ ಕ್ಲಿಯರನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ಏನು ನೋಡ್ತಿದ್ದಾರೆ ಎಲ್ಲ ಕೂಡ ಇದು ಶಾರ್ಟ್ ನೋಟ್ಸ್ ಆಗಿರ್ತದೆ. ನಿಮಗೆ ಇದೇ ರೀತಿ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಆಗಿರ್ಬೋದು, ಅದೇ ರೀತಿ ನಿಮಗೆ ಭಾರತದ ಸಂವಿಧಾನ ಆಗಿರ್ಬೋದು, ಅದೇ ರೀತಿ ನಿಮಗೆ ಭಾರತದ ಭೂಗೋಳಕ್ಕೆ ಸಂಬಂಧಿಸಿದಂತೆ, ಅದೇ ರೀತಿ ನಿಮಗೆ ಸಂಬಂಧಿಸಿದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಕ್ವಶನ್ಸ್ ವಿತ್ ಆನ್ಸರ್ ಇರೋದು ನೋಟ್ಸ್ ಕೂಡ ಸಿಗ್ತಾವ್ರಿ. ಇಂಟ್ರೆಸ್ಟ್ ಇರೋ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಸ್ನೇಹಿತರೆ, ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಆಲ್ರೆಡಿ ಲಿಂಕನ್ನು ಹಾಕಲಾಗಿರ್ತದೆ. ಯಾರು ಇನ್ನೂ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಆದಷ್ಟು ಜಾಯ್ನ್ ಆಗಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ನಿಮ್ಮದು ಕಮೆಂಟಲ್ಲಿ ಪಿನ್ ಮಾಡಲಾಗಿರ್ತದ. ಹೋಗಿ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಐತ್ರಿ, ಅಲ್ಲಿ ಹೋಗಿ ಕಮೆಂಟ್ದಾಗ ಐತ್ರಿ, ಪಿನ್ ಮಾಡಿವ್ರಿ. ಫಸ್ಟಿಗೆ ನಮ್ದು ಬರುತ್ತೆ, ಹೋಗಿ ಜಾಯ್ನ್ ಆಗಿ. Job alert Kannada ಗ್ರೂಪ್ದಾಗ ಐತ್ರಿ, ಇಲ್ಲಿ ಹೋಗಿ ಕ್ಲಿಕ್ ಮಾಡಿರಿ. ಇದನ್ನು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನಿಮ್ದು ಏನಿದೆಯಲ್ಲ ಹಾಲ್ ಟಿಕೆಟನ್ನು ಡೈರೆಕ್ಟ್ ಎನ್ವೈರ್ಮೆಂಟ್ ನಂಬರನ್ನು ಹಾಕೊಂಡು ಡೈರೆಕ್ಟ್ ಡೌನ್ಲೋಡ್ ಮಾಡ್ಬೋದು, ಅಲ್ಲಿಗೆ ಹೋಗುತ್ತೆ ರೀ. ಅದಕ್ಕಾಗಿ ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರಿ. ನಾ ಈಗ ಫ್ಲೈಟ್ ಮೋಡ್ ಹಾಕಿಂದ್ರೆ ಆಲ್ರೆಡಿ ಏನೇ ಓಪನ್ ಮಾಡಿದ್ರಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಬರುತ್ತೆ ರೀ. ನಿಮ್ಮದು ಡೈರೆಕ್ಟ್ ಹಾಲ್ ಟಿಕೆಟ್ ನಂಬರನ್ನು ಹಾಕಿದ್ರೆ, ಸಾರಿ, ಅಪ್ಲಿಕೇಶನ್ ನಂಬರ್ ಅಥವಾ ಎನ್ವೈರ್ಮೆಂಟ್ ನಂಬರನ್ನು ಹಾಕಿದ್ರೆ ಡೈರೆಕ್ಟ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೋರಿ. ಇಲ್ಲಿ ನೋಡ್ರಿ, ಈಗ ಆಲ್ರೆಡಿ ನೀವು ವಿಸಿಟ್ ಅಂತೂ ಆಗಿರಿ. ಇಲ್ಲಿ ಯಾವ ರೀತಿ ಓಪನ್ ಮಾಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ವಿಲೇಜ್ ಅಕೌಂಟ್, ಸಾರಿ, ನಿಮ್ಮದು KAದ ಡಿಪಾರ್ಟ್ಮೆಂಟನ್ನು ಆಯ್ಕೆ ಮಾಡ್ಕೋರಿ. ಆಯ್ಕೆ ಮಾಡ್ಕೊಂಡ ನಂತರ ಇಲ್ಲಿ ನೋಡ್ಕೋರಿ, ನಿಮ್ದು ಅಪ್ಲಿಕೇಶನ್ ನಂಬರ್ ಅಥವಾ ಎನ್ವೈರ್ಮೆಂಟ್ ನಂಬರನ್ನು ಹಾಕೋರಿ. ಆಮೇಲೆ first four letter of the candidate has a enter in the application ಅಂದ್ರೆ ಅಪ್ಲಿಕೇಶನ್ ನಂಬರಲ್ಲಿ ಯಾವ ರೀತಿ ನಿಮ್ಮ ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ ರೀತಿ ನೇಮ್ ಐತಲ್ಲ, ಆ ರೀತಿ ನೇಮನ್ನು ಇಲ್ಲಿ ನಾಲ್ಕು ಅಕ್ಷರನ, ಮೊದಲನೇ ನಾಲ್ಕು ಅಕ್ಷರನ ಹಾಕಿದರೆ ಮಾತ್ರ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಎನ್ವೈರ್ಮೆಂಟ್ ನಂಬರ್ ಹಾಕಬೇಕು. ಆಮೇಲೆ ಇಲ್ಲಿ ಅಪ್ಲಿಕೇಶನ್ ಅಭ್ಯರ್ಥಿ ನಂಬರ್ ಏನು ಹೆಸರು ಏನಂತಿಲ್ಲ, ಅವ್ರ ನಾಲ್ಕು ನಂಬರನ್ನು, ಡಿಜಿಟ್ ನಂಬರನ್ನು ಹಾಕಿ ಆಮೇಲೆ ಈ ಕ್ಯಾಪ್ಚನ್ನು ಎಂಟ್ರಿ ಮಾಡಿದ್ರಂದ್ರೆ ನಿಮ್ಮದು ಹಾಲ್ ಟಿಕೆಟ್ ಎಂಬುದು ಡೌನ್ಲೋಡ್ ಆಗ್ತದೆ ರೀ. ತಿಳಿತಲ್ಲ? ಏನಾದರೂ ಡೌನ್ಲೋಡ್ ಆಗಲಿಲ್ಲಪ್ಪ ಅಂದ್ರೆ ನಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಇನ್ನೊಂದು ಸಾರಿ ವಿಡಿಯೋ ಮಾಡಿ ಆದರೂ ಕೂಡ ನಿಮ್ಗೆ ತಿಳಿಸ್ತೀವಿ. ಯಾಕಂದರೆ ನಮ್ಮ ಕಡೆ ಯಾವುದೇ ರೀತಿಯಲ್ಲಿ ಅಭ್ಯರ್ಥಿದು ಎನ್ವೈರ್ಮೆಂಟ್ ನಂಬರ್ ಅಥವಾ ಅಪ್ಲಿಕೇಶನ್ ಇಲ್ಲರಿ. ಅದಕ್ಕಾಗಿ ಇದನ್ನು ನಾವು ಕಂಪ್ಲೀಟಾಗಿ ವಿಡಿಯೋ ಮಾಡಿಲ್ಲ ರೀ. ಬಟ್ ನಾವು ಹೇಳೋ ಸ್ಟೆಪ್ಪನ್ನು ಫಾಲೋ ಮಾಡಿದ್ರಂದ್ರೆ ನಿಮ್ಮದು ಕೂಡ ಆರಾಮಾಗಿ ಇಲ್ಲಿ ಡೌನ್ಲೋಡನ್ನು ಮಾಡ್ಕೋಬೋದು ರೀ ಹಾಲ್ ಟಿಕೆಟನ್ನು. ಯಾರ್ಯಾರೆಲ್ಲ ಹುದ್ದೆಗಳಪ್ಪ ಇಲ್ಲಿ ನೋಡ್ಕೋರಿ. ಇಲ್ಲದ ನೋಡ್ರಿ, ಜೂನಿಯರ್ ಆಫೀಸರ್, JE civil ಆಗಿರ್ಬೋದು, ಅದೇ ರೀತಿ ಎಲೆಕ್ಟ್ರಿಕಲ್ ಆಗಿರ್ಬೋದು, ಮೆಕ್ಯಾನಿಕಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಬಂದು 10-1-2026ಕ್ಕೆ ಐತ್ರಿ. 3 ಗಂಟೆಯಿಂದ 5 ಗಂಟೆ ಮಟ್ಟ ಐತ್ರಿ. ಇನ್ನು ಅದೇ ರೀತಿ GK ಪೇಪರ್ದು ಪೇಪರ್ 1 ಪರೀಕ್ಷೆ ನೋಡ್ರಿ, 11-1-2026ಕ್ಕೆ 10:30ರಿಂದ 12:30ವರೆಗೂ ಕೂಡ ನಿಮ್ಮದು ಎಕ್ಸಾಮ್ ಇರ್ತದೆ ರೀ. ಇವೆಲ್ಲ ಎಕ್ಸಾಮ್ಗೆ ಸಂಬಂಧಿಸಿದಂತೆ ನೀವು ಎಕ್ಸಾಮ್ದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದು ರೀ. ಒಂದೇ ಹಾಲ್ ಟಿಕೆಟ್ ಒಳಗೆ ಎಲ್ಲ ಇರುತ್ತೆ ರೀ. ಪೇಪರ್ 1, ಪೇಪರ್ 2 ಅದೇ ಹಾಲ್ ಟಿಕೆಟ್ ಮೇಲೆ ಇರುತ್ತೆ ರೀ. ಮತ್ತು ಎರಡೆರಡು ಡೌನ್ಲೋಡ್ ಮಾಡ್ಕೋ ಅವಶ್ಯಕತೆ ಇರಂಗಿಲ್ಲ ರೀ. ಯಾಕಂದ್ರೆ ಒಂದರಾಗ ಎಲ್ಲ ಇರುತ್ತೆ ರೀ. ಒಮ್ಮೆ ಡೌನ್ಲೋಡ್ ಮಾಡ್ಕೊಂಡ್ರೆ ಅಂದ್ರೆ ಮುಗೀತು ರೀ. ಇನ್ನು ಅದೇ ರೀತಿ SDA ಅಭ್ಯರ್ಥಿಗಳು ಕೇಳಾಕತ್ತಿದ್ರೆ, ಅದೇ ರೀತಿ ಕಂಡಕ್ಟರ್ ಹುದ್ದೆಗಳ ಅಭ್ಯರ್ಥಿಗಳು ಕೇಳಾಕತ್ರಿ, ಸಹಾಯಕ ಹುದ್ದೆಗಳ ಅಭ್ಯರ್ಥಿಗಳು ಕೇಳಾಕತ್ರಿ, ನಮ್ಮದು ಹಾಲ್ ಟಿಕೆಟ್ ಯಾವಾಗ ಬರುತ್ತಂತೇಳಿ. ಸ್ನೇಹಿತರೆ, ನಿಮ್ದು ಹಾಲ್ ಟಿಕೆಟ್ ಬಂದು ನೋಡ್ರಿ, 25ಕ್ಕೆ ನಿಮ್ದು ಎಕ್ಸಾಮ್ ಐತ್ರಿ ಇದೇ ತಿಂಗಳು. ಓಕೆ, ನಿಮ್ದು ಒಂದು 4ರಿಂದ 5 ದಿವಸ ಅಥವಾ ಒಂದು ವಾರ ಬಿಫೋರ್ ನಿಮ್ಮದು ಹಾಲ್ ಟಿಕೆಟ್ ಬರುತ್ತೆ ರೀ. ಇವಾಗಂತೂ ಹಾಲ್ ಟಿಕೆಟ್ ನಿಮ್ಮದು ಬಿಟ್ಟಿಲ್ಲ ರೀ. ತಿಳಿತಲ್ಲ? ಓನ್ಲಿ FDA ಹುದ್ದೆಗಳಿಗೆ ಸಂಬಂಧಿಸಿದ, ಡಿಗ್ರಿ ಲೆವೆಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಹಾಲ್ ಟಿಕೆಟನ್ನು ಪ್ರಕಟ ಮಾಡಿದ್ದಾರೆ. ನಿಮ್ಮದು PUC level ಏನು ಎಕ್ಸಾಮ್ ಐತಲ್ಲ, ಆ ಅಭ್ಯರ್ಥಿಗಳದು ನಿಮ್ದು 25ಕ್ಕೆ ಎಕ್ಸಾಮ್ ಐತೆ ತಿಳ್ಕೊರಿ.
25ಕ್ಕೆ ಎಕ್ಸಾಮ್ ಐತೆ ತಿಳ್ಕೋದು ಏನೈತೆ ಅದ್ರಾಗ. 25ಕ್ಕೆ ಎಕ್ಸಾಮ್ ಐತಲ್ರಿ ನಿಮ್ಮದು, ಇದಕ್ಕಿಂತ 7 ದಿವ್ಸ ಬಿಫೋರ್ ನೋಡ್ರಿ. ಆ 7 ದಿವ್ಸ ಬಿಫೋರ್ದಾಗ ನಿಮ್ಮದು ಹಾಲ್ ಟಿಕೆಟ್ ಎಂಬುದು ಬರ್ತದೆ ರೀ. ಹಾಲ್ ಟಿಕೆಟ್ ಬಿಟ್ಟ ತಕ್ಷಣ ನಮ್ಮ ಗ್ರೂಪ್ದಾಗ ಹಾಕ್ತೀವಿ ರೀ. ಆಲ್ರೆಡಿ ಯಾವುದೇ ಒಂದು ಅಪ್ಡೇಟ್ ಬರ್ತದೆ ನಿಮ್ಗೆ KAS ಸಂಬಂಧಿಸಿದಂತೆ ಎಲ್ಲ ಕೂಡ ಅಪ್ಡೇಟನ್ನು ಮಾಡ್ತಿರ್ತೀವಿ. ಅದಕ್ಕಾಗಿ ಕಂಟಿನ್ಯೂ ಆಗಿ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಅದೇ ರೀತಿ ನಿಮ್ಮದು ಟೆಲಿಗ್ರಾಮ್ ಗ್ರೂಪನ್ನು ಆಗಾಗ ಓಪನ್ ಮಾಡಿ ನೋಡ್ತಾರೆ. ಅಂದ್ರೆ ಕೆಲವೊಬ್ಬರು ಏನು ಮಾಡಿರ್ತಾರಪ್ಪ ಅಂದ್ರೆ ಸ್ಟಡಿ ಮಾಡ್ಬೇಕಾದ್ರೆ ನೋಟಿಫಿಕೇಶನ್ ಬಂದು ಅಂದ್ರೆ ಡಿಸ್ಟರ್ಬ್ ಆಗುತ್ತೆ, ನೋಟಿಫಿಕೇಶನ್ ಕೂಡ ಬಂದ್ ಮಾಡಿರ್ತೀರಿ. ಆ ರೀತಿ ಮಾಡೋದ್ರಿಂದ ನಿಮ್ಗೆ ಅಪ್ಡೇಟ್ ಕೂಡ ಮಿಸ್ ಆಕೋ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಗ್ರೂಪಿಂದ ನೋಟಿಫಿಕೇಶನ್ ಆನ್ ಮಾಡ್ಕೋರಿ. ಇದರಿಂದ ನಮ್ದು ಏನೋ ಅಪ್ಡೇಟ್ ಬಿಟ್ಟರು ಕೂಡ ನಾವು ಗ್ರೂಪಲ್ಲಿ ಹಾಕ್ತಿರ್ತೀವಿ. ಅದಕ್ಕಾಗಿ ನೋಟಿಫಿಕೇಶನ್ ಆನ್ ಇಟ್ರಂದ್ರೆ ಫಸ್ಟ್ ಬಿಟ್ಟ ತಕ್ಷಣ ನೀವು ನೋಡ್ಕೋತೀರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.